ಹಾಯ್ ಹಲೋ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ದಿನ ದಾವಣಗೆರೆಯಲ್ಲಿ ಹೆಂಗೆ ಆಚರಣೆ ಮಾಡಿರಂತ ನಾವು ನೋಡ್ಬೋದ್ರಿ. ಸೊ ಮೊದಲನೇದಾಗಿ ಇಲ್ಲಿ ನಮ್ಮ ಮನೆ ಹತ್ರ ವಿನಾಯಕ ಟೆಂಪಲ್ ಅದ ರೀ. ಆ ಟೆಂಪಲ್ದಲ್ಲಿ ಪ್ರಸಾದ ಇತ್ರಿ. ಸೊ ಹೀಗಾಗಿ ಮಧ್ಯಾಹ್ನ ಹೋಗಿ ನಾವು ಪ್ರಸಾದ ತೆಗೆದುಕೊಂಡು ಸಾಯಂಕಾಲ 6 ಗಂಟೆಗೆ ಆದಿನಾಥ ಜೈನ್ ಬಸದಿ MCC B ಬ್ಲಾಕ್ದಲ್ಲಿ ಅದ ರೀ. ಅಲ್ಲಿ ರಾಮ ಮಂದಿರದ ಒಂದು ಪ್ರಾಣ ಪ್ರತಿಷ್ಠಾಪನೆ ದಿನ ಪ್ರಯುಕ್ತ ದೀಪೋತ್ಸವ ಇಟ್ಟಿದ್ದರು. ಅಲ್ಲಿ ಹೋಗಿ ಜೈನ ಭಜನೆ ಎಲ್ಲ ಅಂದು ದೀಪೋತ್ಸವ ಕಾರ್ಯಕ್ರಮನ ನೋಡ್ಕೊಂಡು ನಾವು ವಾಪಸ್ ಹೋದ್ವು ರೀ. ರಾಮ ಮಂದಿರವನ್ನ ಅಗಿಯುವಾಗ ಜೈನರಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಮೂರ್ತಿಗಳು, ವಸ್ತುಗಳು ಸಿಕ್ಕಿದ ಕಾರಣ ಅಲ್ಲಿ ayodhya ಯಲ್ಲಿ ನಮಗೂ ಬಸದಿ ಕಟ್ಕೊಳ್ಳಿಕ್ಕೆ 2 ಎಕರೆ ಜಾಗ ಮತ್ತು 7 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಸೊ ಆ ಒಂದು ಖುಷಿ ಸಲುವಾಗಿ ಇಲ್ಲಿ ಬಸದಿಯಲ್ಲಿ ದೀಪೋತ್ಸವವನ್ನು ಹಮ್ಮಿಕೊಂಡಿದ್ದರು. ಸೊ ಇದನ್ನ ಮುಗಿಸ್ಕೊಂಡು ನಾವು ನೆಕ್ಸ್ಟು ರಾಮ ಅಂಡ್ ಕೋ ಸರ್ಕಲ್ಗೆ ಹೋಗಿದ್ದು ರೀ. ಇಲ್ಲಿ ಕೂಡ ಭಾಳ ಸುಂದರವಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ರಿ. ರಾಮನ ಪೋಸ್ಟರ್ಗಳನ್ನ ಹಿಂಗೆಲ್ಲ ಸುತ್ತೆಲ್ಲ ಹಾಕಿ ಅಲ್ಲಿ ವಿನಾಯಕ ಟೆಂಪಲ್ ಅದ ರೀ, ಅಲ್ಲಿ ಕೂಡ ಅದ್ರ ಮುಂದ್ಗಡೆ ಈ ತರ ಡೆಕೋರೇಷನ್ ಮಾಡಿದ್ರಿ. ಭಾಳ ಚಂದ ಇತ್ತು. ನಮ್ಮವರು ಮುಂಜಾನೆ ಹೋಗಿ ಇದನ್ನ ವಿಡಿಯೋ ಮಾಡ್ಕೊಂಡ್ ಬಂದಿದ್ದರು. ನಾವು ನೈಟ್ ಆಗಿತ್ರಿ ಅಲ್ಲಿ ದೀಪೋತ್ಸವ ಮುಗಿಸ್ಕೊಂಡು ಇಲ್ಲಿ ಹೋಗ್ಬೇಕಾದ್ರ ಸುಮಾರು ಒಂದು 8 ಗಂಟೆ ಎಲ್ಲ ಆಗಿತ್ರಿ. ಅಲ್ಲಿ ಹೋಗಿ ನಾವು ನೋಡಿದ್ವಿ ರೀ. ಭಾಳ ಚಂದ ಮಾಡಿದ್ರಿ ಡೆಕೋರೇಷನ್. ಇದು ನೈಟ್ ನಾವು ಹೋದದ್ದು ಟೈಮ್ ರೀ. 8 ಗಂಟೆ ಸುಮಾರೆಲ್ಲ ನಾವು ಹೋಗಿದ್ದು ರೀ. ಇಲ್ಲಿ ಹೋಗಿ ಡೆಕೋರೇಷನ್ ಎಲ್ಲ ನೋಡಿ ಭಾಳ ಖುಷಿ ಆಯ್ತು ರೀ. ದಾವಣಗೆರೆಯಲ್ಲಿ ಇದ್ರೆ ಇದನ್ನ ಕಂಪಲ್ಸರಿ ಎಲ್ಲರೂ ನೋಡ್ಬೇಕಿತ್ತು. ಅಷ್ಟು ಚಂದ celebration ಅನ್ನ ಇಲ್ಲಿ ಮಾಡ್ತಾ ಇದ್ದಾರೆ ರೀ.
ಇದನ್ನು ನೋಡಿ ಇಲ್ಲಿ ಕೆಲವೊಂದು ಫೋಟೋಸ್ ಎಲ್ಲ ನಾವು ತಕೊಂಡ್ರಿ. ದೇವ್ರಿಗೆ ಕೈ ಮುಗಿದು ಶಾಮನೂರ್ಗೆ ಹೋಗಿದ್ದು ರೀ. ಶಾಮನೂರದಲ್ಲಿ ಒಂದು ram mandir ಅದ, ಅಲ್ಲಿ ಕೂಡ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿರು. ಸೊ ಇದನ್ನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಶಾಮನೂರ್ಗೆ ಹೋಗಿದ್ದು ರೀ. ಸೊ ಇಲ್ಲಿ ನಾವು ram mandir ಒಳಗಡೆ ಹೋಗಿ ಇಲ್ಲಿ ದರ್ಶನ ತೆಗೆದುಕೊಂಡು ರೀ. ಅಲ್ಲಿ ಬ್ಲೈಂಡ್ ಆರ್ಕೆಸ್ಟ್ರಾ ಬಂದಿತ್ರಿ. ಸೊ ಸ್ವಲ್ಪ ಹೊತ್ತು ಕಾಲ ಅಲ್ಲಿ ಕುಂತು ಕೆಲವೊಂದು ಹಾಡನ್ನ ಕೇಳಿಕೊಂಡು ವಾಪಸ್ ನಾವು ಮನೆಗೆ ಹೋದ್ವು ರೀ. ಸೊ ಇಲ್ಲಿ ಶಾಮನೂರದಲ್ಲಿರುವಂಥ ram mandir ಮುಂದೆ ದೀಪೋತ್ಸವ ಕೂಡ ಮಾಡಿದ್ರಿ. ಎಲ್ಲರೂ ಬಂದು ಫೋಟೋಸ್ ತೆಗಿಯೋದು, ದೇವರಿಗೆ ಕೈ ಮುಗಿಯೋದು ಎಲ್ಲ ಜೋರಿತ್ರಿ. ಮಂದಿನೂ ಚೆನ್ನಾಗಿ ಕೂಡಿದ್ರು ಇಲ್ಲೆಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. jai shriram.